ಬೆಳಗಾವಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಈ ಒಂದೆರಡು ದಿನಗಳ ಹಿಂದೆ ನಡೆದಂತಹ ಒಂದು ಘಟನೆ, ಈ ಒಂದು ಕೆಎಸ್ಆರ್ಟಿಸಿ ಬಸ್ಸಿನಲ್ಲಿ ಪ್ರಯಾಣ ಮಾಡ್ತಿದ್ದಂತಹ ಸಂದರ್ಭದಲ್ಲಿ ನಮ್ಮ ಕಂಡಕ್ಟರ್ ಏನಿದ್ದಾರೆ, ಅವರು ಕೆಲಸ ನಿರ್ವಹಿಸ್ತಕ್ಕಂತಹ ಸಂದರ್ಭದಲ್ಲಿ ಪ್ರಯಾಣಿಕರ ಜೊತೆಯಲ್ಲಿ ಮಾತಿನ ಸಂಘರ್ಷ ಆಗಿರ್ತಕ್ಕಂಥದ್ದು. ಇವರಿಗೆ ಮರಾಠಿಯಲ್ಲಿ ಅವರು ಮಾತಾಡಿದಾಗ, "ನೋಡಪ್ಪ, ಅದು ನಮಗೆ ತಿಳಿಯಂಗಿಲ್ಲ, ನೀನು ಕನ್ನಡದಾಗ ಮಾತಾಡು" ಅಂತ ಹೇಳಿದಾಗ ಅವರಿಗೆ ಆಕ್ರೋಶಕ್ಕೊಳಗಾಗಿ ಅವ್ರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು ಮತ್ತು ಡ್ರೈವರ್ ಮೇಲೂ ಕೂಡ ಹಲ್ಲೆ ಮಾಡಿರ್ತಕ್ಕಂಥದ್ದು ನಾವೆಲ್ಲರೂ ಖಂಡಿಸ್ತೀವಿ ಮತ್ತು ಖಂಡಿಸಿದ್ದೀವಿ. ಇದು ಸಲ್ಲದು. ಈ ಕೃತ್ಯಗಳು ನಮ್ಮ ರಾಜ್ಯದಲ್ಲಿ ನಡೀಬಾರ್ದು. ಅದರಲ್ಲೂ ಕೂಡ ಬೆಳಗಾಂನಲ್ಲಿ ಮೊದಲಿಂದಲೂ ಕೂಡ ಈ ಒಂದು ಬೆಳಗಾವಿನ ವಿಷಯವಾಗಿ ಬಹುದೊಡ್ಡ ಹೋರಾಟಗಳನ್ನ ಈ ಭಾಗದ ಜನರು ಮಾಡ್ಕೊಂಡು ಬಂದಿರತಕ್ಕಂಥದ್ದು, ಕನ್ನಡ ಪರವಾಗಿರ್ತಕ್ಕಂಥದ್ದು, ಕನ್ನಡದ ನೆಲದ ಪರವಾಗಿರ್ತಕ್ಕಂಥದ್ದು. ಕನ್ನಡ ಭಾಷೆ ಅಂತಕ್ಕಂಥದ್ದು ನಮ್ಮ ಜೀವನಾಡಿ ಹಾಗೆ ಕನ್ನಡಿಗರಿಗೆ. ಅವರಿಗೆ ಮರಾಠಿಗರಿಗೆ ಅವರ ಮಾತೃಭಾಷೆ ಹೇಗೆ ಜೀವನಾಡಿನೋ, ನಮಗೆ ಕನ್ನಡ ಭಾಷೆ ನಮ್ಮ ಮಾತೃಭಾಷೆ, ನಮಗೆ ಒಂದು ಜೀವನಾಡಿ. ಅದ್ರ ಬಗ್ಗೆ ಎಲ್ಲರಿಗೂ ಹೆಮ್ಮೆ ಇದೆ. ಅದರಲ್ಲೂ ಕೂಡ ಕರ್ನಾಟಕದಲ್ಲಿ ಆಡಳಿತ ಭಾಷೆ ಕನ್ನಡ ಅಂತಂದಾಗ, ಅವರು ಒಬ್ಬ ಕಾರ್ಯನಿರ್ವಹಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಬ್ಬ ಸರ್ಕಾರಿ ನೌಕರನಾಗಿ ಕನ್ನಡದಲ್ಲಿ ಮಾತಾಡಪ್ಪ, ನನ್ಗೆ ಅರ್ಥ ಆಗಲ್ಲ ಅಂತ ಹೇಳಿದ್ರೆ ಬಹುದೊಡ್ಡ ಅಪರಾಧ ಏನು ಅಲ್ಲ. ಕನ್ನಡದ ನೆಲದಲ್ಲಿ ಅವ್ರು ಇದ್ದಾರೆ ಅಂತ ಹೇಳಿದ್ರೆ ಅವರ ಮನೆಯಲ್ಲಿ ಮಾತೃಭಾಷೆ ಇರ್ಲಿ, ಹೊರಗಡೆ ಬಂದಾಗ ಕನ್ನಡದ ಮಾತುಗಳನ್ನ ಮಾತಾಡೋದ್ರಲ್ಲಿ ಬಹಳ ಅಗತ್ಯವಾಗಿರ್ತಕ್ಕಂಥದ್ದು, ಮಾತಾಡ್ಲೂಬೇಕಾಗ್ತದೆ. ಈ ಒಂದು ಸಂಘರ್ಷದಲ್ಲಿ ಅವ್ರಿಗೆ ಬಹಳ ಪೆಟ್ಟಾಗಿದೆ. ನಮಗೂ ಸಹಿತ ಅದನ್ನ ಸಹಿಸ್ಕೊಳ್ಳಕ್ ಸಾಧ್ಯ ಆಗೋದಿಲ್ಲ. ಕನ್ನಡಿಗರ ಮೇಲೆ ದೌರ್ಜನ್ಯ ಮಾಡ್ತಕ್ಕಂತಹ ನಿಟ್ಟಿಗೆ ಅವರು ಹೋಗ್ತಾರೆ ಅಂತ ಹೇಳಿದ್ರೆ ನಾವು ಕನ್ನಡಿಗರಾಗಿ ಅವರುಗಳಿಗೆ ಎಚ್ಚರಿಕೆಯನ್ನ ಕೊಡ್ಲೇಬೇಕಾಗ್ತದೆ. ಸರ್ಕಾರ ಬಹಳ ಪ್ರಮುಖವಾಗಿ ಕನ್ನಡ ಮತ್ತು ಕನ್ನಡ ಭಾಷೆ, ಕನ್ನಡಿಗರ ಪರವಾಗಿಯೇ ನಿಲ್ಲುತ್ತೆ ಹೊರತು ಇಂತಹ ಕೃತ್ಯವನ್ನ ಮಾಡಿದವರ ಪರವಾಗಿ ಯಾವುದೇ ಕಾರಣಕ್ಕೂ ನಿಲ್ಲಲ್ಲ ಅಂತಕ್ಕಂಥ ವಿಶ್ವಾಸ ನನ್ನಲ್ಲಿದೆ. ಸೊ ಹಾಗಾಗಿ ಇವತ್ತು ಅವ್ರಿಗಾಗಿರ್ತಕ್ಕಂಥ ಒಂದು ಸಮಸ್ಯೆಯನ್ನ ನಾವೆಲ್ಲರೂ ಖಂಡಿಸೋದ್ರ ಜೊತೆಲಿ ಒಬ್ಬ ಕನ್ನಡದ ನಟಿಯಾಗಿ ಮತ್ತು ಕನ್ನಡಿಗಳಾಗಿ ಮತ್ತು ಒಬ್ಬ ವಿಧಾನ ಪರಿಷತ್ ಸದಸ್ಯೆಯಾಗಿ ನಾವಿವತ್ತು ಅವರ ಪರವಾಗೇ ನಿಲ್ತೇವೆ ಅಂತಕ್ಕಂಥ ಮಾತನ್ನ, ಕನ್ನಡದ ಪರವಾಗಿ ನಿಂತಂತವ್ರಿಗೆ ಕನ್ನಡಿಗರು ನಾವು ಸಪೋರ್ಟ್ ಮಾಡಬೇಕು ಅನ್ನೋ ಹಿನ್ನೆಲೆಯಲ್ಲಿ ನಾನು ಸಂಪೂರ್ಣವಾಗಿ ಅವರಿಗೆ ಬೆಂಬಲವನ್ನ ನಾನು ಕೊಡ್ತಾ ಇದ್ದೀನಿ.
ಇಲ್ಲ, ಈ
ಈಗ ಗೊತ್ತಾಯ್ತು ಪೋಕ್ಸೋ ಕೇಸ್ ಹಾಕಿದ್ದಾರೆ ಅಂತ. ಇದು ಉದ್ದೇಶಪೂರ್ವಕವಾದಂತಹ ಕೇಸ್ ಅಂತ ನನಗೆ ವೈಯಕ್ತಿಕವಾಗಿ ಅನಿಸ್ತಾ ಇರ್ತದೆ. ವೈಯಕ್ತಿಕವಾಗಿ ಅದು ಯಾವ ಕಾರಣಕ್ಕೆ ಹಾಕಿದ್ದಾರೆ ಮತ್ತೆ ಅದರಿಂದ ತಪ್ಪಿಸ್ಕೊಳ್ಳೋಕೋ ಅಥವಾ ಮತ್ತೊಬ್ಬರನ್ನ ಪಾರ್ ಮಾಡೋಕೋ ಈ ತರದ ಕೇಸನ್ನ ಹಾಕಿದ್ರೆ ಅದು ತಪ್ಪಾಗ್ತದೆ. ಅವರು ಒಬ್ಬ ಅಧಿಕಾರಿಯಾಗಿ ಅದನ್ನ ದುರುಪಯೋಗ ಏನಾದ್ರು ಮಾಡ್ಕೊಂಡಿದ್ದರೆ, ಪೊಲೀಸ್ ಅಧಿಕಾರಿ ದುರುಪಯೋಗ ಮಾಡ್ಕೊಂಡಿದ್ರೆ ಅದು ಇವತ್ತು ನಮ್ಮ ಗೃಹ ಮಂತ್ರಿಗಳು ಅದನ್ನ ಪರಿಶೀಲನೆ ಮಾಡಕ್ಕೆ ಒಳಪಡಿಸ್ಬೇಕು. ಮತ್ತು ಅದೇನಾದ್ರು ತಪ್ಪಾಗಿದೆ ಅಂತ ಹೇಳಿದ್ರೆ ಈ ಕೂಡಲೇ ಆ ಅಧಿಕಾರಿನ ಅಮಾನತು ಮಾಡ್ಬೇಕು. ಒಳ್ಳೆ ಮತ್ತೆ ಈ ಮನುಷ್ಯನ ವಯಸ್ಸಾದ್ರೂ ಎಷ್ಟಿರ್ಬಹುದು ಯೋಚನೆ ಮಾಡಿ. ಮತ್ತು ಬಸ್ಸಿನ ಒಳಗೆ ಹೇಗ್ ಸಾಧ್ಯ ಇದೆಲ್ಲನೂ ಕೂಡ?
ಈ ಬಸ್ಸಲ್ಲಿ
ಬಸ್ಸಿನ ಒಳಗೆ ಬಾಲಕಿಯ ಮೇಲೆ ಅದೆಲ್ಲ ಸಾಧ್ಯ ಆಗದೆ ಇರ್ತಕ್ಕಂತಹ ವಿಚಾರಗಳು.
89 ಜನ ಪ್ರಯಾಣಿಕರು.
ಅನಾವಶ್ಯಕವಾಗಿ ಈ ರೀತಿ ಆರೋಪವನ್ನ ಮಾಡಿದರ ಅನ್ನುವಂತಹ ಸಂಶಯ ನನ್ನಲ್ಲಿ ಮೂಡಿರ್ತಕ್ಕಂಥದ್ದು. ಹಾಗಾಗಿ ಅದು ಹಾಗೇನಾದ್ರೂ ಆಗಿದ್ದಲ್ಲಿ ಅದು ಬಹಳ ಕೆಟ್ಟ ಒಂದು ದುರುಪಯೋಗವನ್ನ ಮಾಡ್ಕೊಂಡಂತ ಒಬ್ಬ ಅಧಿಕಾರಿ ಆಗ್ತಾನೆ. ಅಲ್ಲ, ಹೀಗ್ ಮಾಡಿ ಅಂತ ಯಾರು ಹೇಳಲ್ಲ, ನನ್ ಪ್ರಕಾರ ಯಾರು ಹೇಳಿರಲ್ಲ. ಅವರಾಗ ಅವರೇ ಒಂದು ವೇಳೆ ದುರುಪಯೋಗ, ಕಾನೂನನ್ನ ದುರುಪಯೋಗ ಮಾಡ್ಕೊಂಡಿದ್ರೆ, ಅಧಿಕಾರಿ ಯಾರನ್ನೋ ಪ್ಲೀಸ್ ಮಾಡ್ಲಿಕ್ಕೋ ಅಥವಾ ಏನೋ ಮಾಡ್ಕೊಂಡಿದ್ರೆ ಅವರಿಗೆ ಸರಿಯಾದ ರೀತಿಯಲ್ಲಿ ಸಂಬಂಧಪಟ್ಟ ಇಲಾಖೆ ಗೃಹ ಮಂತ್ರಿಗಳು ಅವರಿಗೆ ಪರಿಶೀಲನೆ ಮಾಡಿ ಆ ಅಧಿಕಾರಿ ಮೇಲೆ ಕ್ರಮವನ್ನ ತಗೊಳ್ಬೇಕು ಅಂತ ನಾವು ಕೂಡ ಒತ್ತಾಯವನ್ನ ಮಾಡ್ತೇವೆ.
ಮೇಡಮ್, ಈ ಘಟನೆಯಿಂದ ಅಂತಾರಾಜ್ಯ ಬಸ್.
ಆಮೇಲೆ ಕಂಡಕ್ಟರ್ ಡ್ರೈವರ್ ಅವ್ರ ಕಡೆಯಿಂದ ಮಹಾರಾಷ್ಟ್ರ ಘೋಷಣೆಗಳನ್ನೆಲ್ಲ ಧಮಕಿ ಹಾಕಿಸಿ ಕೊಡ್ಲಾಗ್ತದೆ.
ಇದು ಎರಡು ನೋಡಿ, ಎರಡು ರಾಜ್ಯಗಳ ಜನ ಅರ್ಥ ಮಾಡ್ಕೋಬೇಕು. ನಮ್ ನಮ್ಮ ಭಾಷೆಗಳು ನಮಗೆ ಶ್ರೇಷ್ಠ ಮತ್ತು ಉತ್ಕೃಷ್ಟ. ಅದು ನಮ್ಮ ರಾಜ್ಯದ ಒಳಗೆ ಆಯ್ತಲ್ಲ, ನಮ್ಮ ರಾಜ್ಯದ ಒಳಗೆ ನಾವು ಎಲ್ಲಿರ್ತೀವೋ ಆ ನೆಲದ ಪರವಾಗಿರ್ಬೇಕು. ಆ ಸರ್ಕಾರದ ಭಾಷೆಯನ್ನ ನಾವು ಅನುಸರಿಸ್ಬೇಕು. ನಾವೆಲ್ಲ ಹೋಗಿ ಮರಾಠಿ ರಾಜ್ಯದಲ್ಲಿ ಹೋಗ್ಬಿಟ್ಟು ಕನ್ನಡದಲ್ಲಿ ನಾವು ದೌರ್ಜನ್ಯ ಮಾಡ್ತೀವಿ, ಅಧಿಕಾರ ನಡೆಸ್ತೀವಿ ಅಂದ್ರೆ ಕೇಳ್ತಾರಾ? ಕೇಳಲ್ಲ. ಹಾಗೆ ತಿಳ್ಕೊಬೇಕು ಅವರು ಕೂಡ. ಕರ್ನಾಟಕದಲ್ಲಿದ್ರೆ ಕನ್ನಡಿಗರಾಗಿರ್ಬೇಕು, ಕನ್ನಡದ ಪರವಾಗಿರ್ಬೇಕು. ಕನ್ನಡ ಅವರ ಒಂದು ಬದುಕಿನ ಜೊತೆ ಜೊತೆಲೇ ಹೋಗಬಹುದಾದಂತ ಬಹುದೊಡ್ಡ ಶಕ್ತಿಯಾಗಿರ್ಬೇಕು. ಅದನ್ನ ಅವ್ರು ಅರ್ಥ ಮಾಡ್ಕೋಬೇಕು.